ಮುದುಗನೂರು.
ಮುದಗನೂರು ಕಾವಲು ಎರಡು ಕೂಡ ವಿಸಿಟ್ ಮಾಡ್ಕೊಂಡು ಬಂದೆ ನಾನು. RFO ಮತ್ತು ಸ್ಟಾಫ್ ಎಲ್ಲ. ನಮಗೆ ಈಗ ಡೈರೆಕ್ಷನ್ ಇದೆ, ಈಗ ಇದರಿಂದ ಮೈನ್ಸ್ ಅಂಡ್ ಜಿಯಾಲಜಿಯಿಂದ ಮತ್ತು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಯಾವುದೇ ಕ್ವಾರಿ ಆಗಲಿ, ಕ್ರಷರ್ಸ್ ಆಗಲಿ, ನಿಯರ್ ಬೈ ಫಾರೆಸ್ಟು ಯಾವುದು ಮಾಡಬಾರ್ದು, ಮತ್ತು ಡೀಮ್ಡ್ ಫಾರೆಸ್ಟ್ ಎಲ್ಲ ಮಾಡಬಾರ್ದು, ಎಲ್ಲ ಕ್ಲೋಸ್ ಮಾಡಬೇಕು.
ಹ್ಞೂ
ಮತ್ತು ಯಾವುದು ಕೂಡ ಪರ್ಮಿಷನ್ ಇಲ್ಲ, ಈಗ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಹಾಗಾಗಿ ಎಲ್ಲ ಕ್ಲೋಸ್ ಮಾಡಿ ಅಂತ ಡೈರೆಕ್ಷನ್ ಇದೆ. ಹಾಗಾಗಿ ನಾವು RFಗೆ ಡೈರೆಕ್ಷನ್ ಕೊಟ್ಟಿದ್ವಿ.
ಹ್ಞೂ
ಅವರು ಅದಕ್ಕೆ
ನಿನ್ನೆ.
ನಿನ್ನೆ ಪೂರ್ತಿ ಅದೆಲ್ಲ ಟ್ರೆಂಚ್ ಗಿಂಚ್ ಎಲ್ಲ ಓಪನ್ ಮಾಡಿಸಿ ಎಲ್ಲ ಕ್ಲೋಸ್ ಮಾಡಿ ಬಂದ್ ಮಾಡಿಸಿದ್ದಾರೆ. ಸೊ ಅದನ್ನು ನಾನು ಕೂಡ ವಿಸಿಟ್ ಮಾಡಿ ಇವತ್ತು ನೋಡ್ಕೊಂಡು ಬಂದ್ವಿ ಅಷ್ಟೇ.
ಈ ಡೀಮ್ಡ್ ಫಾರೆಸ್ಟ್ ನಮ್ಮಲ್ಲಿ ಎಲ್ಲೆಲ್ಲಿ ಬರುತ್ತೆ ಸರ್ ನಮ್ಮ ತಾಲೂಕಲ್ಲಿ? ಎಷ್ಟು ಎಕರೆಗಳು?
ನಮ್ಮಲ್ಲಿ ಎಷ್ಟಿದೆ ಮತ್ತು
480 ಹೆಕ್ಟರ್
ಸರ್ವೆ ಇದೆಯಾ, ಲಿಸ್ಟ್ ಇದೆ?
ಸರ್ವೆ ನಂಬರ್ ಸಮೇತ ಹೇಳಿ ಸರ್, ಡೀಮ್ಡ್ ಎಷ್ಟಿದೆ?
ಹಾಂ, ಇದೆ ಸರ್. ತುಂಬ ಸರ್ವೆ ನಂಬರ್ ಇದೆ ಸರ್.
ಇದೆ ವಿಲೇಜ್ ವೈಸ್.
ಯಾಕೆಂದರೆ ಡೀಮ್ಡ್ ಏರಿಯಾದಲ್ಲೇ ಗಣಿಗಾರಿಕೆ ನಡೀತಿರೋದು, ಅದು ಉಲ್ಲಂಘನೆ ಆದಂಗೆ ಆಗುತ್ತೆ.
ಹೌದು ಹೌದು ಹೌದು. ಅಲ್ಲ, ಮುದುಗನೂರು ಕಾವಲಲ್ಲಿ ಅದು ಸರ್ವೆ ನಂಬರ್ ಎಷ್ಟು? 190, 181 ಎಷ್ಟು ಅದು?
Deemed forest 480 something hectare ಇದೆ. ಅದರಲ್ಲಿ ಮುದುಗ್ನೂರು ಕಾವಲು ಸರ್ವೆ ನಂಬರ್ 1 158 ಎಕರೆ.
ಅದು ಒಂದೇ ಏರಿಯಾದಲ್ಲೇ.
ಒಂದೇ ಏರಿಯಾದಲ್ಲಿ, ಒಂದೇ ಏರಿಯಾದಲ್ಲಿ.
ಒಂದೇ ಏರಿಯಾದಲ್ಲೇ.
ಅದು ಆ್ಯಸ್ ಎ ಡೀಮ್ಡ್ ಆಗಿ ಉಳಿದಿದೆಯಾ ಅಥವಾ ಬೇರೆಯವ್ರಿಗೆ ಎಂಜಾಯ್ಮೆಂಟ್ ಇದೆಯಾ?
ಇಲ್ಲ, ಅದು 2014ರಲ್ಲಿ ಏನೋ ಅದನ್ನು ಒಂದು ಬೇರೆ ಸರ್ವೆ ನಂಬರ್ ಕೋಟ್ ಮಾಡಿದ್ರು 46 ಅಂತ. ಅದು ಮಾಡೋಂಗಿಲ್ಲ, ಅದು AC ಮಾಡಿದ್ರು.
ಮಾಡೋದು. ಹ್ಞೂ ಹಾಂ,
So that was a mistake, ಮಾಡೋಂಗಿಲ್ಲ. ಅದು ಮಾಡಿ ಆ ಬಾಕಿನ ಸರ್ಕಾರಿ ಬಂಡೆ ಅಂತ ಮಾಡಿ ಅವ್ರಿಗೆ ಲೈಸೆನ್ಸ್ ಸ್ಯಾಂಕ್ಷನ್ ಮಾಡಿದರು.
ಸ್ಯಾಂಕ್ಷನ್ ಮಾಡಿದ್ರು. ಎಸ್.
ಸೊ ಇವಾಗ ಅದು ನಮಗೆ ಸುಪ್ರೀಂ ಕೋರ್ಟ್ ಆರ್ಡ್ರು ಸರ್ ಹೇಳ್ದಂಗೆ, ಅದು ರೀಸೆಂಟಾಗೂ May 5, 2022 order ಪ್ರಕಾರನೂ ಕಂಪ್ಲೀಟ್ ಡೀಮ್ಡ್ ಫಾರೆಸ್ಟ್ನ ಫಾರೆಸ್ಟ್ ಅಂತಲೇ ಕನ್ಸಿಡರ್ ಮಾಡಬೇಕು ಅಂತ ನಮ್ಮ ಗೋದಾವರ್ನಮ್ ಕೇಸ್ ಪ್ರಕಾರ 1997ದು. ಸೊ ಅದಕ್ಕೆ ಅವ್ರದ್ದು ಲೀಸ್ ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿ, NOCನೂ ಕ್ಯಾನ್ಸಲ್ ಮಾಡಿ ಅಂತ ನಮ್ಗೆ ಡೈರೆಕ್ಷನ್ಸ್ ಇತ್ತು.
ಹ್ಞೂ
ಸೊ ಅದ್ರ ಪ್ರಕಾರ ನಾವು ಎಂಟೈರ್ ಸರ್ವೆ ನಂಬರ್ 1ನ ಡೀಮ್ಡ್ ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡಿ ಅಲ್ಲಿ ನಡೀತಿರೋ ಏನು ಕ್ವಾರಿ ಏನಿದೆ ಅದನ್ನು ಸ್ಟಾಪ್ ಮಾಡಿಸಿದ್ವಿ.
ಈಗ ಅವ್ರಿಗೆ ರಾಯಲ್ಟಿ ಎಷ್ಟಕ್ಕೆ ಕೊಡ್ತೀರಿ ಮೇಡಮ್?
ಅದು ನೀವು ಮೈನ್ಸ್ ಆ್ಯಂಡ್ ಜಿಯಾಲಜಿ ನಮ್ಮದ್ರಲ್ಲಿ ಅದು
ನಿಮ್ಮಲ್ಲಿ NOC ಕೊಡುವಾಗ ಕನ್ಸಿಡರ್ ಮಾಡಲ್ವಾ?
ಇಲ್ಲ, ನಮ್ಮಲ್ಲಿ NOC ಕೊಡೋಕೆ ಅದನ್ನು ಕನ್ಸಿಡರ್ ಮಾಡೋಕ್ಕೋಗಲ್ಲ.
NOC ಕೊಡಬೇಕಾದ್ರೆ ನಾವು ಹಾಂ
ಹ್ಞೂ
ನಮ್ಮಲ್ಲಿ ವೆದರ್ it forest land ಹೌದಲ್ವಾ ಅನ್ನೋದ್ರ ಬಗ್ಗೆ Concern ಕೇಳ್ತಾರೆ.
ಆರ್ not. ಹ್ಞೂ ಹ್ಞೂ ಹ್ಞೂ
ಹಾಂ
ಅವಾಗ ನಾವು ಫಾರೆಸ್ಟ್ ಇದ್ದರೆ ನಾವು ಕನ್ಸರ್ಟ್ ಕೊಡೋದೇ ಇಲ್ಲ ಆ್ಯಕ್ಚುಲಿ.
ಹಾಂ,
ನಾನ್ ಫಾರೆಸ್ಟ್ ಏರಿಯಾ ಇದ್ದರೆ ನಾವು ಕನ್ಸರ್ಟ್ ಕೊಡ್ತೀವಿ ಅಷ್ಟೇ.
ಹ್ಞೂ
ಬಟ್ ಇಲ್ಲಿ ಮೊದಲು ಕನ್ಸರ್ಟ್ ಕೊಟ್ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಅದು ಆಫ್ಟರ್ ಡಿಮಾಂಡ್ ಫಾರೆಸ್ಟ್ ಕೊಟ್ಟಿದ್ದಾರಾ ಅಥವಾ ಬಿಫೋರ್ ಡಿಮಾಂಡ್ ಫಾರೆಸ್ಟ್ ಕೊಟ್ಟಿದ್ದಾರಾ, ನಮಗೆ ಅದು ಮಾಹಿತಿ ಇದಿಲ್ಲ ಆ್ಯಕ್ಚುಲಿ.
ಬಿಫೋರ್ ಕೊಟ್ಟಿದ್ದಾರೆ, ನೋಡಿದ್ವಿ ನಾವು.
ಕೊಟ್ಬಿಟ್ಟಿದ್ದಾರೆ, ಮೋಸ್ಟ್ಲಿ ಕೊಟ್ಬಿಟ್ಟಿದ್ದಾರೆ. ಹೌದು, ಹಾಗಾಗ್ಬಿಟ್ಟಿದೆ.
ನಮ್ಮಲ್ಲಿ ಗೊಂದಲ ಇರೋದೇ ಅದು ಸರ್.
ಹಾಂ, ಅದ್ರ ಮೇಲೆ ಮತ್ತೆ ಇವರು DC ಕೂಡ ಅವರು ಅದಕ್ಕೇ ಅವರು ಕೊಟ್ಬಿಟ್ಟು ಇದಾಗಿದೆ, ಪರ್ಮಿಷನ್ ಅವ್ರದ್ದು ಇದೆ. ಮತ್ತು ಮೈನ್ಸ್ ಅಂಡ್ ಜಿಯಾಲಜಿ ಅವ್ರದ್ದು ಕೂಡ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಅವರು they are running quarry since beginning ಕೂಡ ಅದೇ ಮಾಡ್ಕೊಂಡು ಬಂದಿದ್ರು.
ಅರಸೀಕಟ್ಟೆ ಕಾವಲಲ್ಲೂ ಸರ್ ಆ ಥರ ಡೀಮ್ಡ್ ಈಗ ಒಬ್ಬ ವ್ಯಕ್ತಿಗೆ ಒಂದು 10 ಜನ ವ್ಯಕ್ತಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಲ್ಯಾಂಡನ್ನು, 4 ಎಕರೆ ಸಮಥಿಂಗ್ ಮಾಡಿರ್ತಾರೆ.
ಹೌದು.
ಅದೇ ಏರಿಯಾನ DC ಅವರು ಅಲ್ಲಿ ಮೀಟಿಂಗ್ನಲ್ಲಿ ಡೀಮ್ಡ್ ಅಂತ ಅವ್ರಿಗೆ ನಿಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹಾಂ, ಅವ್ರಿಗೂ ಕೊಟ್ಟಿದ್ದಾರೆ.
ಅದು ಗೊಂದಲ ಆಗಿದೆ.
ಮತ್ತು ನಮ್ದು ಇಲ್ಲ, ನಮ್ದು ಆಲ್ರೆಡಿ ಡೀಮ್ ನಡೀತದೆ, ಅದನ್ನೇ ಅವ್ರು ಕೊಟ್ಟಿರ್ತಾರೆ.
ಅವ್ರಿಗೂ ಕೊಟ್ಟಿದ್ದಾರೆ.
ಆಲ್ರೆಡಿ ನಮಗೆ ಸುಪ್ರೀಂ ಕೋರ್ಟ್ಗೆ ನಮಗೆ ನಾವು ಅಫಿಡವಿಟ್ ಫೈಲ್ ಮಾಡಿರ್ತೀವಿ. ಡೀಮ್ಡ್ ಫಾರೆಸ್ಟ್ ಏನೇ ಯಾವ್ಯಾವ ವಿಲೇಜು ಸರ್ವೆ ನಂಬರ್ ವೈಸು ಎಷ್ಟೆಷ್ಟು ಇದಿದೆ ಅಂತ ತಿಳ್ಕೊಂಡು ನಾವು ಸುಪ್ರೀಂ ಕೋರ್ಟ್ ನಮ್ಮಿಂದ ಅಫಿಡವಿಟ್ ಆಗಿತ್ತು ಡಿಪಾರ್ಟ್ಮೆಂಟಿಂದ.
ಹ್ಞೂ.
ಅದು ಮಾಹಿತಿ ಇವ್ರಿಗೂ ಇರ್ತದೆ. ಬಟ್ ಅದು ಯಾಕೋ ಏನೋ ಗೊತ್ತಿಲ್ಲ, ಓವರ್ಲುಕ್ ಆಗಿ ಇವ್ರಿಗೂ ಕೂಡ ಸ್ಯಾಂಕ್ಷನ್ ಕೊಡೋದ್ರಲ್ಲಿ ಸ್ಯಾಂಕ್ಷನ್ ಕೊಟ್ಟಿರ್ತಾರೆ.
ಬಿಟ್ಟಿದ್ದಾರೆ.
ಅದನ್ನ ನಾವು ಅಬ್ಜೆಕ್ಟ್ ಮಾಡಿರ್ತೀವಿ, ಅದು ಕೊಡಬಾರ್ದು, ಸ್ಯಾಂಕ್ಷನ್ ಕ್ಯಾನ್ಸಲ್ ಮಾಡಿ ಅಂತೆಲ್ಲ ಮಾಡಿರ್ತೀವಿ. ಬಟ್ ಅದು ಆಗಿರಕ್ಕಿಲ್ಲ.
ಅಲ್ಲ, ಅರಸೀಕೆರೆ ಕಾವಲಲ್ಲಿ
ಅಂಥವು ಎಷ್ಟು ಹೆಕ್ಟೇರ್ ಇದೆ?
ಈಗ
ಮೇಜರ್ ಆಗಿದೆ ಅದು.
ಅಂಥವು ಎಷ್ಟು ಹೆಕ್ಟೇರ್ ಇದೆ ಸರ್ ನಮ್ಮ ತಾಲೂಕಲ್ಲಿ?
ಅರಸೀಕೆರೆ ಕಾವಲಲ್ಲಿ ಮೇಜರ್ ಇದೆ.
ಅಲ್ಲ, ಮೇಜರ್ ಇದೆ ನಮಗೆ.
ಅರಕಲಗೂಡು ನಮಗೆ ಟೋಟಲ್ ಡೀಮ್ಡ್ ಇರೋದು ನಮ್ಮ ಹತ್ರ 435.19 hectare.
ಎಷ್ಟು? ಹ್ಞೂ.
ಇವಾಗ ಕನಿಯಾರು ಅಷ್ಟೇ, ಅದು ಇದು KPTCLದು ಅದೊಂದು ಇಶ್ಯೂ ಆಯ್ತಲ್ಲ, ಅದನ್ನು ಡೀಮ್ಡೆ.
ಅದು ಕಣೆ ಬಸಪ್ಪ. ಹ್ಞೂ ಹ್ಞೂ. ಹೌದಾಗಿದೆ.
ಸೊ ಅದಕ್ಕೆ ಅವರು ಪರ್ಯಾಯವಾಗಿ ಅಲ್ಲ, ಈ ಪರಿವೇಶಲ್ಲಿ ಹಾಕ್ಕೊಂಡವರು FC ಹಾಕ್ಕೊಂಡ್ರೆ ಕ್ಲಿಯರೆನ್ಸ್ ತೊಗೊಂಡು ಆದಮೇಲೆ ಅವರು ನಮಗೆ ಅದರಲ್ಲಿ ನಾವು ಅವ್ರಿಗೆ ಕೊಡೋ ಪ್ರಾವಿಷನ್ ಇದೆ.
ಪರ್ಯಾಯವಾಗಿ ಮಾಡಬೇಕು. ಹ್ಞೂ. ಹ್ಯಾಂಡ್ ಓವರ್ ಮಾಡಿ. ಹ್ಞೂ.
ಈ ಪರಿವೇಶಲ್ಲಿ ಹಾಕ್ಕೊಂಡ್ರೆ ಅವ್ರು ನಮಗೆ ಲ್ಯಾಂಡ್ ಕೊಡ್ತಾರೆ, ಪರ್ಯಾಯ ಲ್ಯಾಂಡ್ ಕೊಟ್ಟರೆ ಅದನ್ನು ಆ ಥರ ಮಾಡ್ಬೋದು.
ಅವ್ರ ಲ್ಯಾಂಡ್ ಪರ್ಯಾಯ ಲ್ಯಾಂಡನ್ನು ಕೊಡಬೇಕು ಅವರು. ಹ್ಞೂ.
ಸೊ ಅದೊಂದು ಬಿಟ್ಟರೆ ಇನ್ನು ಎಲ್ಲೂ ಯಾರಿಗೂ ಗ್ರ್ಯಾಂಟ್ ಮಾಡೋಕ್ಕೆ ಅದು.
ಈಗ ಕ್ವಾರಿಗೆ ಇನ್ಸ್ಟ್ರಕ್ಷನ್ ಏನು ಕೊಟ್ಟಿದ್ದೀರಿ ಸರ್ ಈಗ ಮುದುಗ್ನೂರು ಕಾವಲ್ದು?
ಅಲ್ಲ, ನಾವು ಇನ್ಸ್ಟ್ರಕ್ಷನ್ ಏನು ಕೊಡಲ್ಲ ಅವ್ರಿಗೆ, ಕಂಪ್ಲೀಟ್ ಸ್ಟಾಪ್ ಮಾಡಿಸಿದ್ದೀವಿ.
ಈಗ ಹಾಂ
ಯಾವುದು ಇದೆಲ್ಲ ಮಾಡಬಾರ್ದು.
ಹಾಂ
ಮತ್ತು ಅವ್ರು ಯಾವುದು ಆಕ್ಟಿವಿಟಿ ನಾವು ಮಾಡಬಾರ್ದು ಅಂತ ತಿಳ್ಕೊಂಡು ನಮ್ದು ಅಲ್ಲಿಂದ ನಾವು ಏನು ಇದಿದೆಯಲ್ಲ, ರೋಡ್ ಇದೆಯಲ್ಲ, ರೋಡನ್ನು ಬ್ಲಾಕ್ ಮಾಡ್ತೀವಿ ನಾವು. ಟೆಂಚಲ್ಲಿ ಓಪನ್ ಮಾಡಿಬಿಟ್ಟು ಯಾವುದೇ ವೆಹಿಕಲ್ ಮೂವ್ಮೆಂಟ್ ಆಗಬಾರ್ದು, ಮತ್ತು ಆ ಕಡೆ ಕವರಿಂದ ಹೊರ್ಗಡೆನೂ ಎಕ್ಸಿಟ್ ಆಗಬಾರ್ದು, ಮತ್ತು ಇನ್ಸೈಡ್ ಯಾವುದೇ ವೆಹಿಕಲ್ ಮೂವ್ಮೆಂಟ್ ಬಾರ್ದು ಅಂತ ಹೇಳ್ಬಿಟ್ಟು ನಾವು ಟೆಂಚ್ ಓಪನ್ ಮಾಡಿಸಿ ಇದು ಮಾಡಿದ್ದೀವಿ.
ಹಾಂ.
ಅದೆಲ್ಲ ಫೋಟೋ ಇದೆಲ್ಲ ಕೊಡಪ್ಪ ಇದ್ರದ್ದು.
ಒಂದು ಫೋಟೋ ಕೊಡಿ ಸರ್. ಇವತ್ತು ಅದನ್ನು ಮಾಡಿದ್ರ, ನಿನ್ನೆ ಮಾಡಿದ್ರ?
ಇಲ್ಲ, ನಿನ್ನೆ ಮಾಡಿರೋದು ಆ್ಯಕ್ಚುಲಿ. ಅದು ನಾನು ಈಗ ನೋಡ್ಕೊಂಡು ಬಂದ್ವಿ, ನಿನ್ನೆ ಮಾಡಿದ್ದಾರೆ.
ನಾವು ಜಿಯಾಲಜಿಯವರು ಕಂಬೈನಾಗೆ ಮಾಡಿ ಕ್ಲೋಸ್ ಮಾಡಿಸಿದ್ವಿ.
ಕರಿಬಮ್ಮ ಅವರೆಲ್ಲ.
ಈಗ ಅವ್ರದ್ದು ಇದು ಪರ್ಮಿಷನ್ ಏನು ಕಂಟಿನ್ಯೂ ಆಗಿಲ್ಲ ಅವ್ರದ್ದು,
ರಮೇಶ್.
ಇಲ್ಲ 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 ಇಲ್ಲ, ನಾವು ನಮ್ಮ ಮೊನ್ನೆ ಮುದುನೂರು
ಇಲ್ಲ ಇಲ್ಲ, ಅಂದರೆ ಆ ಜಾಗದಲ್ಲಿ ಅವ್ರು ಇನ್ನೂ ಇಲ್ಲ, ಅಂದರೆ ಅದು ಜಿಯಾಲಜಿ ಅವರು ಲೈಸೆನ್ಸ್ ಕ್ಯಾನ್ಸಲ್
ರಿನ್ಯೂವಲು ಆಗಿಲ್ಲ.
ಅದು ಎಲ್ಲಿ ಅದು ಇದ್ರದ್ದು ಎಷ್ಟು ಮೊನ್ನೆ ನಾವು 4 5
ಮಾಡಬೇಕಾಗಿರೋದು ಅವ್ರದ್ದು.
ಅಲ್ಲ, ಲೈಸೆನ್ಸಿಗೆ ಆಲ್ರೆಡಿ ಇತ್ತಾ ಇಲ್ವಾ ಅಂತ ಕೇಳ್ತಾರೆ.
ಇಲ್ಲ, ಲೈಸೆನ್ಸ್ ಇದೆ, ಲೈಸೆನ್ಸ್ ಇನ್ನೂ ಇದು ಮಾಡಿಲ್ಲ.
ಇತ್ತು, ಲೈಸೆನ್ಸ್ ಅವಾಗ ಇತ್ತು ಆ್ಯಕ್ಚುಲಿ. ಅಂದರೆ ನಾವು ಕನ್ಸೆಂಟ್ ಇತ್ತಲ್ಲ, ಡಿಪಾರ್ಟ್ಮೆಂಟ್ದು ಕನ್ಸೆಂಟ್ ಇತ್ತು, ಮೈನ್ಸ್ ಅಂಡ್ ಜೇಲಿಂದು ಇದಿತ್ತು. ಹಾಗಾಗಿ DC ಅವರು ಅದು ಕೊಟ್ಟು ಅವ್ರಿಗೆ ಲೈಸೆನ್ಸಲ್ಲಿ ಮಾಡ್ತಾಯಿದ್ರು.
ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು ಒಂದು ಆರ್ಡರ್ ಮಾಡಿದ್ದಾರೆ ಅವ್ರಿಗೆ, ಈ ಥರ ಡೀಮ್ಡ್
ಹ್ಞೂ.
ಹಾಂ,
ಇರೋದ್ರಿಂದ ನೀವು ಅದ್ರಲ್ಲಿ ಮಾಡಬೇಡಿ ಅಂತ ಆರ್ಡ್ರ್ ಇದೆ. ಬೇಕಾದರೆ ನಾನು
ಕೊಡ್ಬೇಕು ನಾವು.
ಶೇರ್ ಮಾಡಿ, ಶೇರ್ ಮಾಡಿ.
ಯಾರಿಗಾದ್ರೂ ಶೇರ್ ಮಾಡ್ತೀನಿ. ಆರ್ಡ್ರ್ ಇದೆ ನಮ್ಮ ಹತ್ರ.
ಅದಾಯಿತು. ನಮ್ಗೆ ಈಗ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಎಲ್ಲ ಕ್ವಾರಿಗಳು ಸ್ಟಾಪ್ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ಇದು ಬಂದಿದ್ದರಿಂದ ನಮಗೆ ಮಿನಿಸ್ಟ್ರಿಂದ ಡೈರೆಕ್ಷನು ಮತ್ತು ನಮ್ಮ ಮೇಲಧಿಕಾರಿಗಳ ಡೈರೆಕ್ಷನ್ ಬಂದಿದ್ದರಿಂದ ಈಗ ನಾವೆಲ್ಲ ಕಡೆ ಸ್ಟಾಪ್ ಮಾಡಲಿಕ್ಕೆ ನಮ್ಮ RFOಸ್ಗೆಲ್ಲ ನಮಗೆ ಡೈರೆಕ್ಷನ್ ಕೊಟ್ಟಿದ್ದರಿಂದ ಅವರ ಎಲ್ಲ ಅರಸೀಕೆರೆ ಇರ್ಬೋದು, ಎಸ್ ಇರ್ಬೋದು, ಮತ್ತು ಹೀಗೆ ಬೇರೆ ಬೇರೆ ಎಲ್ಲ ಅವರವರ ರೇಂಜ್ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಕ್ವಾರಿಗಳಿದೆ ಅದನ್ನೆಲ್ಲ ಕೂಡ ಬಂದ್ ಮಾಡ್ಸೋಕ್ಕೆ ಕ್ರಮ ತಗೊಂಡಿದ್ದಾರೆ ಆ್ಯಕ್ಚುಲಿ ಇದೆಲ್ಲ.
ಇದು ಮುದುಗ್ನೂರು ಕಾವಲ್ದು ಅದನ್ನು ಬಂದ್ ಮಾಡಿಸಿದ್ರ?
ಎರಡು ಅರಸಿಕಟ್ಟೆ ಮುದುಗ್ನೂರು ಕಾವಲ್
ಎಷ್ಟು
ಎರಡು ಎರಡು ಕ್ಲೋಸ್ ಆಗಿದೆಯಾ?
ಬೇರೆ ಮೇಡಮ್, ಮುದುಮ್ನೂರು ಕಾವಲ್ ಒಂದು ಅಕ್ರಮ
ಎರಡು.
ಅದೊಂಚೂರು ವಿಡಿಯೋ.
ಇತ್ತೀಚೆಗೆ ನಡೀತೈತಲ್ಲ ಅದು
ಇಲ್ಲ, ಅದೂ ಇಲ್ಲ ಈಗ.
ಈ ಮಲ್ಪಣ್ಣ ರೋಡ್ ಕಡೆಗೆ ಈಗ ರೀಸೆಂಟಾಗಿ ಅಕ್ರಮ ಮಾಡ್ತಾ ಇದ್ದಾರೆ.
ಇಲ್ಲ, ಅದು ಬಂದಾಗಿದೆ.
ಇಲ್ಲ,
ಅಲ್ಲ, ಅಧಿಕೃತ ಅಲ್ಲ ಅದು, ಅನಧಿಕೃತವಾಗಿ ಅವರೇ ಮಾಡ್ಕೋತಾ ಇರೋದು.
ಅದೇ
ಬಟ್ ಏನು ಆಕ್ಷನ್ ಆಗಿಲ್ಲ.
ಇಲ್ಲ,
ಅದು ಪಟ್ಟಾ ಲ್ಯಾಂಡ್ ಇರಬೇಕು ಸರ್, ನಮಗೆ ಗೊತ್ತಿಲ್ಲ ಆ ಕಡೆ ಇದ್ದರೆ.
ಅದೇ ಮಲ್ಪಣ್ಣ ರೋಡ್ ಕಡೆಗೆ ಅವರೇ ಓನಾಗಿ ಮಾಡ್ಕೋತಾ ಇದ್ದಾರೆ.
ಅದು ಫಾರೆಸ್ಟ್ ಏರಿಯಾಗಲ್ಲ, ನೀವು ಜಿಯಾಲಜಿ ಅವ್ರನ್ನ ಕನ್ಸಲ್ಟ್ ಮಾಡಿ, ಅವ್ರು ಮಾಡ್ತಾರೆ.
ಫಾರೆಸ್ಟ್ ಅದು, ಡೀಮ್ಡ್ ಫಾರೆಸ್ಟ್ ಮಲ್ಕೊಂಡಂಗೆ ಇದೆ ಅದು.
ನನಗೆ ಇದೆ ಇದೆ ಯಶ್ಮಾ, ಅದು ನಾನು ಹೈಕೋರ್ಟಿಗೆ ಮೊನ್ನೆ ಇದು ಮಾಡಿ ಹೋಗಿದ್ದೆ, ಅದು ಇದಾಯ್ತಲ್ಲ, ಸುಪ್ರೀಂ ಕೋರ್ಟ್ಗೆ ರೆಫರ್ ಆಗ್ಬಿಡ್ತಲ್ಲ.
ಅದೇ ಸರ್, ಕೃಷ್ಣೇಗೌಡ.
ಹಾಂ, ಅದು ಎಷ್ಟು ಸರ್ವೆ ನಂಬರ್ ಅದು ಇದು ಹೇಳಿ, ನಂಬರ್ ಹೇಳಿ, ಅದು Writ petition number ಅದು ನನ್ನ ಹತ್ರ ಇತ್ತು ಇಲ್ಲಿ.
ಡಿಸ್ಪೋಸ್ ಆಯ್ತು ಅದು. 1 survey number 1.
ಇದು
ಕೃಷ್ಣೇಗೌಡರದ್ದು ಸರ್ವೆ ನಂಬರ್ 1 ಅಲ್ಲಿ ಬರುತ್ತೆ ಅದು.
ಹೌದು, 1.
ಅಲ್ಲ, ರಂಗಸ್ವಾಮಿ ಇದ್ರದ್ದೆಲ್ಲ ಐತಲ್ಲ
ಹಾಂ, ರಂಗಸ್ವಾಮಿ ಕೃಷ್ಣೇಗೌಡ ಎರಡು.
ಒಂದಿರೋದು 46 ಆಗಿ ಅವರು ಮಾಡಿಫೈ ಮಾಡ್ಕೊಂಡಿದ್ದಾರೆ.
ಅವ್ರು ರಂಗಸ್ವಾಮಿ ಮತ್ತು ಕೃಷ್ಣೇಗೌಡ ಇಬ್ಬರ ಹೆಸರಿನಲ್ಲೂ ಇದೆಯಾ ಅದು?
ಲೈಸೆನ್ಸ್ ಎರಡಿದೆ, ಮೂರು ಲೈಸೆನ್ಸ್ ಇದೆ ಅವ್ರದ್ದು ಆ್ಯಕ್ಚುಲಿ.
ಎರಡು.
ಶಿರೀನು, ರಂಗಸ್ವಾಮಿ, ಕೃಷ್ಣೇಗೌಡ,
ಕೃಷ್ಣೇಗೌಡ.
ಅದೇ ಮೂರುವೇ ಸರ್ವೆ ನಂಬರ್ 1ರಲ್ಲೇ ಇದೆ.
ಮೂರೂ ಸರ್ವೆ ನಂಬರ್ 1.
ನೋಡಿ, writ
ಒಟ್ಟು ಎಷ್ಟು ವಿಸ್ತೀರ್ಣ
ಇದು
petition number 7783/2024.
ಎಷ್ಟು ಬರ್ತದೆ?
ಒಂದು ನಿಮಿಷ sir.
Writ petition number 7783/2024.
ಹೇಳಿ ಸರ್, ಇನ್ನೊಂದು ಸರಿ.
Writ petition number
ಹ್ಞೂ ಹ್ಞೂ
7783/2024 ಅಂದರೆ 2024.
24. ಹ್ಞೂ MC Rangaswamy versus State of Karnataka.
ಹ್ಞೂ
ಹ್ಞೂ
ಇದು ಹೈಕೋರ್ಟಲ್ಲೂ ಅವ್ರದ್ದು ಡಿಸ್ಪೋಸ್ ಆಯಿತು.
ಅದು ಹೈಕೋರ್ಟಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ರೆಫರ್ ಮಾಡಿಬಿಟ್ಟಿದ್ದಾರೆ ಅವರು.
ಹ್ಞೂ
ಅಂದರೆ ಇವರ ಹೋಗಿದ್ರು, ನಮಗೆ ಅಲ್ಲಿ ಪರ್ಮಿಷನ್ ಕೊಡಿ ರನ್ ಮಾಡಲಿಕ್ಕೆ, ನಮಗೆ ನಾವು ಸಿನ್ಸ್ ಬಿಗಿನಿಂಗಿಂದ ನಮಗೆ ಲೈಸೆನ್ಸ್ ಇದೆ, ನಾವೆಲ್ಲ ಮಾಡ್ತಿದ್ದೀವಿ, ನಮಗೆ ಅದು ಕೊಡಿ ಅಂತ. ಬಟ್ ಅವರು ನಮಗೆ ಅಗೇನ್ಸ್ಟ್ ಡಿಪಾರ್ಟ್ಮೆಂಟು ಹೈಕೋರ್ಟ್ಗೆ ಅಪೀಲ್ ಹೋಗಿದ್ರು, ರಿಟ್ ಪಿಟಿಷನ್ ಹೋಗಿದ್ದರು.
ಹ್ಞೂ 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 ಹ್ಞೂ
ಅದು ಡಿಸ್ಪೋಸ್ ಆಗೋಯ್ತು. ಅದು in favour of department dispose ಆಯಿತು ಹೈಕೋರ್ಟಲ್ಲಿ.
ಹೈಕೋರ್ಟಲ್ಲಿ.
ಡಿಸ್ಮಿಸ್ ಆಗಿ ಸುಪ್ರೀಂ ಕೋರ್ಟ್ ರೆಫರ್ ಮಾಡಿಬಿಟ್ರು.
ಹ್ಞೂ
ನಿಮ್ಮ ಹೇಳಿಕೆ ಏನಿದ್ರು ಕೂಡ ನೀವು ಸುಪ್ರೀಂ ಕೋರ್ಟ್ಗೆ ಅಲ್ಲೇ ಹೇಳ್ಕೊಳ್ಳಿ, ಇಲ್ಲಿ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಪೂರ್ತಿ ಇನ್ ಫೇವರ್ ಆಫ್ ಡಿಪಾರ್ಟ್ಮೆಂಟು ಅದನ್ನು ಅವರ ಅಪ್ಲಿಕೇಶನ್ ಡಿಸ್ಮಿಸ್ ಮಾಡಿದ್ರು. ಆ್ಯಕ್ಚುಲಿ ಅದು ನಾನೇ ಅಟೆಂಡ್ ಮಾಡಿದ್ದೆ, ನಾನೇ ಲಿಟಿಗೇಷನ್ ಆಫೀಸರ್ ಆಗಿದ್ದೆ.
ಹ್ಞೂ ಹ್ಞೂ
ಅದು ಡಿಸ್ಪೋಸ್ ಆಯಿತು. ಯಾವ ಡೇಟ್ಗೆ ಅದು? ಹಾಂ, ಏಪ್ರಿಲ್ 1ಗಿತ್ತು.
ಹಾಂ ಹಾಂ.
ಅದಕ್ಕೆ ನಾನೇ ಲಿಟಿಗೇಷನ್ ಕಂಡಕ್ಟಿಂಗ್ ಆಫೀಸರ್ ನನ್ನನ್ನೇ ಮಾಡಿದರು, ACF ಮಾಡಿದರು. ಹೋಗಿ ಅದು ಆಯಿತು, ಅದು ಇದಾಯಿತು. ಅದೇ ರೀತಿ ಬೇರೆ ಬೇರೆ ಇನ್ನೊಂದು ಎರಡು ಮೂರು ಯಾವುದೋ ರೆಫರ್ ಆಗ್ತದೆ ಅನ್ಸುತ್ತೆ, ಎಲ್ಲ ಹೋಗಿರಲ್ಲ ಹೈಕೋರ್ಟ್ಗೆ ಇದೆಲ್ಲ.
ಕಂಟೆನಹಳ್ಳಿದು ಒಂದಿದೆ ಸರ್.
ಇಲ್ಲ, ಕಂಟೇಳಿ ಕ್ರಷರ್
ಅಲ್ಲ, ಹೆಸರಲ್ಲ, ಫಾರೆಸ್ಟ್.
ಅದು ಎನ್ಕ್ರೋಚ್ಮೆಂಟ್ 64 ಇಯರ್ಸ್
ಹ್ಞೂ.
ಹಾಂ, 64 ಇದೆ.
ಎನ್ಕ್ರೋಚ್ಮೆಂಟ್ ಇದೆ.
ನಮ್ಮ ರಂಗಸ್ವಾಮಿ ಮತ್ತು ಶಿರೀನ್ ಕೃಷ್ಣೇಗೌಡ ಅವರ ಸರ್ವೆ ನಂಬರ್ 1ರಲ್ಲಿ ಒಟ್ಟು ಎಷ್ಟು ಎಕರೆ ಅವ್ರಿಗೆ ಇದಾಗಿತ್ತು?
ಒಂದು ಟೋಟಲ್ 29 ಎಕರೆ, ಅದರಲ್ಲಿ ಒಂದು ರನ್ ಆಗ್ತಿಲ್ಲ.
29. ಹಾಂ,
ಸ್ವಲ್ಪ ಟೀ ಬಿಸ್ಕೆಟ್ ತಲೆ ಕೇಳಮ್ಮ.
29 ಎಕರೆ.
ಟೋಟಲ್ 29 ಎಕರೆ, ಅದ್ರಲ್ಲಿ 10 ಎಕರೆ ಇದು ಇನ್ನೂ ಏನೂ ಅವ್ರು ಮಾಡಿಲ್ಲ, ಆ್ಯಸ್ it is ಹಂಗೆ ಇದೆ. ಬಾಕಿ 19 ಎಕರೆ ಏನಿದೆ ಅದನ್ನು ಕ್ಲೋಸ್ ಮಾಡಿಸಿದ್ದೀನಿ ನಿನ್ನೆ.
ಈಗ ಅವ್ರ ತೋಟ ಏನು ಒತ್ತುವರಿ ಆಗಿಲ್ಲ ತೋಟದ ಕಡೆ, ಅದೇನಾಗಿಲ್ಲ, ಡೀಮ್ಡ್ ಮಾತ್ರ.
ಹ್ಞೂ ಸರಿ. ಡೀಮ್ಡ್ ಮಾತ್ರ ಸರ್. ಅದು ನಾವು ಇವಾಗ ಏನು ಮಾಡ್ತಿದ್ವಿ ಅಂದರೆ, ಅದು ಫುಲ್ಲು 158 ಎಕರೆ ಏನು ಡೀಮ್ಡ್ ಬಂದಿದೆ ನಮಗೆ, ಅದನ್ನು ಮತ್ತೆ ನಾವು ಸರ್ವೆ ಮಾಡಿಸಿ ಮತ್ತು ನಾವು ಕಂಪ್ಲೀಟ್ ಟ್ರೆಂಚ್ ಓಡಿಸೋದೊಂದು.
ಹ್ಞೂ ಅದು ಕ್ಲೋಸ್ ಆಗುತ್ತೆ, ಕ್ವಾರಿ ಎಲ್ಲ ಕವರ್ ಆಗುತ್ತೆ.
ಕ್ಲೋಸ್ ಆಗುತ್ತೆ. ಹಾಂ, ಅದು ನಮ್ಮದೇ ಒಂದು ಸಪ್ರೇಟ್ ಪ್ಯಾಚ್ ಆಫ್ ಲ್ಯಾಂಡು ಉಟ್ಕೊಂಡ್ಬಿಟ್ರೆ ಬೇರೆ ಯಾವುದು ಅಂತ ಎಲ್ಲರಿಗೂ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ ಈಗ ಸರ್ವೆ ನಂಬರ್ ದುರಸ್ತು ಮಾಡ್ಸಿರೋದು ಯಾವ ಇಯರಲ್ಲಿ ಮಾಡಿಸ್ಕೊಂಡ್ರು ಅವರು?
2014.
ರೀಸೆಂಟಾಗಿ 3 years back.
ರೀಸೆಂಟಾಗಿ 14.
Arsikkatte ಕಾವಲದ್ದು ಎಷ್ಟು ಎಕರೆ ಮೇಡಮ್?
ಅದು 9 ಎಕರೆ ಇತ್ತು. 9 ಎಕರೆ ಕ್ವಾರಿ ಇತ್ತು.
ಅದು ಇವರೇ ಮಾಡ್ತಾ ಇರೋದಾ?
ಇಲ್ಲ, ಅದು ಸುರೇಶ್ ಇರ್ಬೇಕು.
ಅದು ಬೇರೆ. ಮತ್ತು ಸುರೇಶ್ ಅವ್ರದ್ದು ಅವ್ರು ಮಾಡ್ತಾರಲ್ಲ ಅದಕ್ಕೆ ಅರಸಿಕಟ್ಟೆ ಕಾವಲ್ ಇವ್ರದ್ದು, ಇವ್ರು
ಸುರೇಶ್, ಆಮೇಲೆ ಇನ್ನೊಬ್ರು ಯಾರೋ ಮಲ್ಲಮ್ಮ ಯಾರೋ.
ಹಾಂ, ಮಲ್ಲಮ್ಮ ಸುರೇಶ್.
ಮುದಗನೂರು ಕಾವಲು ಯಾರು ರಂಗಸ್ವಾಮಿಯವರು.
ಮಲ್ಲಮ್ಮ ಸುರೇಶ್.
ಅದು 9 ಎಕರೆ, ಅವರು 52 ಎಕರೆ ಇದೆ ಅವರು.
ಅಲ್ಲ, ಅವರು ಬೇರೆ ಬೇರೆ ಇದರಲ್ಲಿದೆ.
ಬೇರೆ ಬೇರೆ ಹೆಸರಲ್ಲಿದೆ.
ಬಟ್ ಅದು ಕಂಪ್ಲೀಟ್ ಆ ರೋಡೇ ಸ್ಟಾಪ್ ಮಾಡಿಬಿಟ್ಟಿದೆ.
ಇವಾಗ ಸುರೇಶ್ದು ಈಗ ಇದಾಗಿದೆಯಾ?
ಮಾಡ್ಬಿಡಿ ಮೇಡಮ್ ಅವ್ರದ್ದು
ಎಲ್ಲಿ ಇಬ್ಬರು, ಎರಡು,
ಇಬ್ಬರದ್ದು.
ಅಲ್ಲ, ಈಗ ಮೇಡಮ್, ಈಗ ಟ್ರೆಂಚ್ ಹೊಡೆದು ಆ ರೋಡನ್ನು ಕ್ಲೋಸ್ ಮಾಡಿದ್ದೀರಿ, ಬಟ್
ಅರಸಿಕಟ್ಟೆ ಕಾವಲು, ಮುದುಗ್ನೂರು ಕಾವಲು. ಹ್ಞೂ.
ಬ್ಲಾಕ್ ಮಾಡಿದ್ದೀವಿ.
ಅಲ್ಲಿರೋ ಮೆಟೀರಿಯಲ್ಸ್ ಮತ್ತೆ ಬೇರೆ ಕಡೆ ಏನಾದರೂ ಸಾಗಿಸೋ ಸಾಧ್ಯತೆ ಇದೆಯಾ? ಅಲ್ಲಿ ಸೀಸ್ ಮಾಡಿದ್ದೀರಾ?
ಅಲ್ಲ, ಇಲ್ಲ, ಅದನ್ನೇ ಬ್ಲಾಕ್ ಮಾಡಿದ್ದೀವಿ.
ಇಲ್ಲ, ಅದಕ್ಕೆ ಬ್ಲಾಕ್ ಮಾಡಿದ್ದೀವಿ.
ಕಂಪ್ಲೀಟ್
ಅದನ್ನು ತೆಗೆಯೋ ಹಾಗಿಲ್ಲ, ಆ ಮೆಟೀರಿಯಲ್ಸ್ ಹಾಗೆ ಇರುತ್ತೆ.
ಇಲ್ಲ, ತೆಗಿಯೋ ಹಾಗಿಲ್ಲ.
ಮೇಡಮ್ ಅದೊಂದು ಫೋಟೋ ವಿಡಿಯೋ ಕಳಿಸಿ.
ಅಲ್ಲ, ಹಂಗೆ ಇರಲಿ. ಯಾರಿಗೆ ಕಳಿಸ್ತಾರೆ?
ಮೇಡಮ್, ಯಾರೋ ಒಬ್ರಿಗೆ
ಯಾರೋ ಒಬ್ರಿಗೆ ಶೇರ್ ಮಾಡ್ತೀನಿ,
ಯಾವ್ದಾದ್ರು ಒಂದು ನಂಬರ್ಗೆ ಹಾಕಿ.
ಹಾಕಿ, ಯಾರೋ ಒಬ್ರಿಗೆ ಹಾಕಿ, ಶೇರ್ ಮಾಡ್ತಾರೆ.
ಒಂದು ನಂಬರ್ಗೆ ಶೇರ್ ಮಾಡ್ತೀನಿ.
ಈಗ ನಾನು ಫೋನ್ ಮಾಡಿದ್ನಲ್ಲ, ಅದೇ ನಂಬರ್ಗೆ ಹಾಕಿ.
ಹಾಂ ಹಾಂ, ಕಳಿಸ್ತೀನಿ.